ಕೈಯಲ್ಲಿರುವಂಥ ಈ ಮಾವಿನಕಾಯಿ ನೋಡ್ತಿದ್ರೆ ಎಂಥವ್ರಿಗಾದ್ರೂ ಬಾಯಲ್ಲಿ ನೀರು ಬರುತ್ತೆ ಗುರು. ರೀಸೆಂಟ್ ಆಗಿ ದೇವರಾಯನದುರ್ಗಕ್ಕೆ ವಿಸಿಟ್ ಮಾಡಿದ್ದೆ. ಫಸ್ಟ್ ಬೆಟ್ಟದ ಕೆಳಗಡೆ ಇರುವಂಥ ಭೋಗಲಕ್ಷ್ಮಿ ನರಸಿಂಹಸ್ವಾಮಿ ದೇವ್ರ ದರ್ಶನ ಮಾಡ್ಕೊಂಡು, ಹಾಗೆ ಅನ್ನಪ್ರಸಾದನ ತಿನ್ಕೊಂಡು, ಆಮೇಲೆ ಬೆಟ್ಟದ ಮೇಲ್ಗಡೆ ಇರುವಂಥ ಶ್ರೀ ಯೋಗಲಕ್ಷ್ಮಿ ನರಸಿಂಹಸ್ವಾಮಿ ದೇವ್ರ ದರ್ಶನಕ್ಕೆ ಅಂತ ಹೊರಟೆ. ನೀವು ಬೆಟ್ಟ ಕೂಡ ಹತ್ಕೊಂಡು ಹೋಗ್ಬೋದು. ಗಾಡಿಲಿ ಹೋಗ್ತೀರಾ ಅಂದ್ರೆ ಹತ್ತು ರೂಪಾಯಿ ಟಿಕೆಟ್ನ ಚಾರ್ಜ್ ಮಾಡ್ತಾರೆ. ಟಾಪ್ ರೀಚ್ ಆದ್ಮೇಲೆ ಯೋಗಲಕ್ಷ್ಮಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ದೇವ್ರ ದರ್ಶನ ಮಾಡ್ಕೊಂಡು ಬೆಟ್ಟ ಇಳಿದು ಮೆಟ್ಲತ್ತು ಅಂತ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಎರಡು ಅಂಗಡಿಗಳಿದೆ. ಇವ್ರ ಹತ್ರ ಪೂಜೆ ಸಾಮಾನು ಮತ್ತೆ ಸ್ವಲ್ಪ ರಿಫ್ರೆಶ್ಮೆಂಟ್ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ರು. ನಾನು ಇವ್ರ ಹತ್ರ ಫಸ್ಟ್ ಟ್ರೈ ಮಾಡಿದ್ದೆ ಮಾವಿನಕಾಯಿ ಗುರು. ಮಾವಿನಕಾಯಿನ ಕಟ್ ಮಾಡಿ ಅದಕ್ಕೆ ಯಥೇಚ್ಛವಾಗಿ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ತಾರೆ. ನಾನು ಇದಕ್ಕೆ ಬೇಲ್ಪುರಿಗೆ ಹಾಕುವಂತ ಗ್ರೀನ್ ಚಟ್ನಿ ಕೂಡ ಮಿಕ್ಸ್ ಮಾಡಿಸ್ಕೊಂಡಿದ್ದೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಗುರು. ಬಾಯಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಹಾಗೆ ಬ್ಲಾಸ್ಟ್ ಆಗ್ತಿತ್ತು. ತಿಂತಾ ಇದ್ರಂತೂ.
ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನಾನ್ ನೆಕ್ಸ್ಟ್ ಇವ್ರ ಹತ್ರ ಟ್ರೈ ಮಾಡಿದ್ದು ಬೇಲ್ಪುರಿ. ಸ್ವಲ್ಪ ಖಾರ ಮತ್ತೆ ಹುಳಿ ಹಾಕ್ಸ್ಕೊಂಡ್ ತಿಂದೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಗುರು. ಇನ್ನು ಬೇಲ್ಪುರಿ ಪ್ರೈಸ್ ಬಂದು ಮೂವತ್ತು ರೂಪಾಯಿ, ಮಾವಿನಕಾಯಿ ಪ್ರೈಸ್ ಬಂದು ನಲ್ವತ್ತು ರೂಪಾಯಿ. ಫೈನಲಿ ಒಂದು ಪ್ಯಾಕೆಟ್ ಮಸಾಲ ಮಜ್ಜಿಗೆ ಕುಡ್ಕೊಂಡು ನೇಚರ್ನ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಮನೆ ಸೇರ್ಕೊಂಡು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಫಾಲೋ ಬಟನ್ನ ಕ್ಲಿಕ್ ಮಾಡಿ, ಲೈಕ್, ಶೇರ್, ಸೇವ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.